Kudligi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕ ಎನ್.ಟಿ ಶ್ರೀನಿವಾಸ್ ಮಾತನಾಡಿ, ಹೊರಗುತ್ತಿಗೆ ನೇಮಕ ಮಾಡಿಕೊಳ್ಳುವಾಗ ಸ್ಥಳೀಯರಿಗೆ ಹಾಗೂ ಅರ್ಹರಿಗೆ ಮಾತ್ರ ಅವಕಾಶ ನೀಡಬೇಕು. ನೇಮಕಕ್ಕೂ ಮೊದಲು ನಮ್ಮ ಗಮನಕ್ಕೆ ತರಬೇಕು. ಈ ವಿಷಯದಲ್ಲಿ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕ್ಷೇತ್ರದಲ್ಲಿ ಮೂವತ್ತಕ್ಕೂ ಹೆಚ್ಚು ವಿವಿಧ ಪ್ರಕರಣಗಳಲ್ಲಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಪರಿಹಾರ ಕೊಡಿಸುವ ಪ್ರಯತ್ನ ಮಾಡಲಾಗಿದೆ. ಇವುಗಳಲ್ಲಿ ಇಪ್ಪತ್ತೆರಡಕ್ಕೆ ಅನುಮೋದನೆ ಸಿಕ್ಕಿದ್ದು, ಎಂಟು ಜನರಿಗೆ ಈಗಾಗಲೇ ಚೆಕ್ ಸಿದ್ಧವಾಗಿದೆ. ಇಂಥ ಪ್ರಕರಣಗಳು ಬಂದಾಗ ಯಾವುದೇ ಕಾರಣ ಹೇಳದೆ ಶೀಘ್ರ ಪರಿಹಾರ ಕೊಡಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಅವರು ಹೇಳಿದರು. ಶಾಲೆಗಳಲ್ಲಿ ಶಿಸ್ತು ಬಹಳ ಮುಖ್ಯವಾಗಿದೆ. ಅಲ್ಲಿ ದುಶ್ಚಟಗಳಿಗೆ ಅವಕಾಶವಿರಬಾರದು. ಅಂಥ ಪ್ರಕರಣಗಳು ಕಂಡುಬಂದಲ್ಲಿ ತಕ್ಷಣವೇ ಶಿಸ್ತು ಕ್ರಮವಾಗಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಅವರು ಸೂಚನೆ ನೀಡಿದರು. ಈ ಮಧ್ಯೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಕರಣಂ ಅವರೊಂದಿಗೆ ಬಿಸಿಯೂಟ ಯೋಜನೆ ಅಧಿಕ ಯೋಜನೆಯ ಸಹಾಯಕ ನಿರ್ದೇಶಕ ಕೆ ಜಿ ಆಂಜನೇಯ ಅವರು ಮಾತನಾಡಿ, ತಾಲೂಕಿನಲ್ಲಿ ಅರವತ್ತೆರಡು ಸಾವಿರ ವಿದ್ಯಾರ್ಥಿಗಳಿದ್ದು ಅವರಿಗೆ ವಾರದಲ್ಲಿ ಆರು ದಿನ ಮೊಟ್ಟೆ ನೀಡಲಾಗುತ್ತದೆ. ಆದರೆ ಮೊಟ್ಟೆ ದರ ಏರಿಕೆಯಿಂದ ಅವುಗಳಲ್ಲಿ ಸರಿದು ಅವುಗಳನ್ನು ಸರಿದೂಗಿಸುವುದು ಸಮಸ್ಯೆಯಾಗಿದೆ. ಈ ಬಗ್ಗೆ ಮೇಲಿಕದ ಮೇಲಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಶೇಂಗಾ ಚಿಕ್ಕಿ ನೀಡುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ವಾಮದೇವ ಕೊಳ್ಳಿ ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು ಇನ್ನೂರ ಐವತ್ತಾರು ಜನ ರೈತರಿಗೆ ಸೇರಿದ ನೂರ ಅರವತ್ನಾಲ್ಕು ಹೆಕ್ಟೇರ್ ಬೆಳೆ ಹಾನಿಯಾಗಿದ್ದು, ಪರಿಹಾರ ಪರಿಹಾರಕ್ಕಾಗಿ ಶಿಫಾರಸು ಮಾಡಲಾಗಿದೆ. ರೈತ ಸಮೃದ್ಧಿ ಯೋಜನೆ, ಬಹುಬೆಳೆ ಕಟಾವು ಯಂತ್ರ ಹಾಗೂ ಇತರೆ ಉಪಕರಣಗಳು ಮತ್ತು ಕಬ್ಬು ಕಟಾವು ಯಂತ್ರ ಖರೀದಿಗೆ ಹೊಸ ಯೋಜನೆ ಜಾರಿ ಮಾಡಲಾಗಿದೆ. ಇದರಲ್ಲಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಹಾಗೂ ಸಂಘ ಸಂಸ್ಥೆಗಳಿಗೆ ಶೇಕಡ ಎಪ್ಪತ್ತರಷ್ಟು ಮತ್ತು ಸಾಮಾನ್ಯ ರೈತರಿಗೆ ಶೇಕಡ ಐವತ್ತರಷ್ಟು ರಿಯಾಯಿತಿ ಸಿಗಲಿದ್ದು, ಉಳಿದ ಹಣವನ್ನು ಬ್ಯಾಂಕ್ ಮೂಲಕ ಸಾಲ ನೀಡಲಾಗುವುದು ಎಂದು ಹೇಳಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕುಡಿಯುವ ನೀರು, ಜೆಸ್ಕಾಂ, ತೋಟಗಾರಿಕೆ, ಸಣ್ಣ ನೀರಾವರಿ ಸೇರಿದಂತೆ ವಿವಿಧ ಇಲಾಖೆಗಳ ಪರಿಶೀಲನೆ ಸಭೆ ನಡೆಯಿತು. ಇದಕ್ಕೂ ಮೂಲ ಮೊದಲು ಆತ್ಮಹತ್ಯೆ ಮಾಡಿಕೊಂಡ ರೈತರೊಬ್ಬರ ಕುಟುಂಬಕ್ಕೆ ಐದು ಲಕ್ಷ ಹಾಗೂ ಹಾವು ಕಚ್ಚಿ ಮೃತಪಟ್ಟ ಮೂರು ಜನ ರೈತರಿಗೆ ತಲಾ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ಕೃಷಿ ಇಲಾಖೆಯಿಂದ ಮಂಜೂರಾಗಿದ್ದ ಮಂಜೂರಾತಿ ಪತ್ರವನ್ನು ಡಾಕ್ಟರ್ ಶ್ರೀನಿವಾಸ ಶೆಟ್ಟಿ ಅವರು ಫಲಾನುಭವಿಗಳಿಗೆ ವಿತರಿಸಿದರು. ತಹಸೀಲ್ದಾರರಾದ ಕೂಡ್ಲಿಗಿ ಎಂ ರೇಣುಕಾ, ಕೊಟ್ಟೂರಿನ ಜೆ ಕೆ ಅಮರೇಶ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕಾಧಿಕಾರಿಗಳಾದ ಕೂಡ್ಲಿಗಿ ನರಸಪ್ಪ, ಕೊಟ್ಟೂರಿನ ಆನಂದ್ ಕುಮಾರ್ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದರು.
ಸಾವುಗಳು ನಾನು ತುಂಬಾ ನೋಡ್ತಾ ಇದ್ದೀನಿ. ಈ ವಯಸ್ಸಿಗೆ ತಕ್ಕಂತೆ ಸ- ಅಸಹಜ ಸಾವುಗಳು ಜಾಸ್ತಿ ನಾನು ನೋಡ್ತಾ ಇದ್ದೀನಿ. ವಿಶೇಷವಾಗಿ ಆಕ್ಸಿಡೆಂಟ್ಸು ಮತ್ತೆ ಆತ್ಮಹತ್ಯೆಗಳು ಬಹಳ ಅಂದ್ರೆ ಬಹಳ ನೋವಿನ ಸಂಗತಿ ಆಗ್ತಾ ಇದೆ ತುಂಬಾ ಥರದ್ದು. ಸೊ ಇಲ್ಲಿ ಸುಮಾರು ನಾವು ಒಂದು ಮೂವತ್ತಕ್ಕಿಂತ ಜಾಸ್ತಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ನಾವು ಇದಾಗಿದೆ. ಸುಮಾರು ಇಪ್ಪತ್ತೆರಡಿಗೆ ಅಪ್ರೂವ್ ಆಗಿದೆ. ಇಲ್ಲಿ ಮುಂಚೆ ತಾಲೂಕಲ್ಲಿ ಮುಖ್ಯಮಂತ್ರಿ ಪರಿಹಾರ ನಿಧಿ ಅಂದ್ರೆ ಏನಂತ ಗೊತ್ತಿರ್ಲಿಲ್ಲ. ಮೂರ್ ಮೂರ್ ಸರಿ ರಿಜೆಕ್ಟ್ ಆಗಿದೆ ಕೆಲವು. ಆದ್ರೂ ನಾವು ಬಿಡದಂಗೆ ಮತ್ತೆ ಹಠ ಮಾಡಿ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಅವನ್ನೆಲ್ಲ ಸ್ಯಾಂಕ್ಷನ್ ಮಾಡಿಸಿದ್ವಿ. ಈಗ ಎಂಟು ಅಪ್ರೂವಲ್ ಆಗಿ ಬಂದು ಚೆಕ್ ರೆಡಿ ಆಗ್ತಾ ಇದೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ವಿಶೇಷವಾಗಿ ತಹಸೀಲ್ದಾರ್ಗೆ ಬರ್ತದೆ. ಸೊ ಈ ವಿಷಯದಲ್ಲಿ ನೀವು ಸ್ವಲ್ಪ ಜನರಸ್ ಆಗಿರ್ಬೇಕು. ನಾನು ಈಗಾಗಲೇ ಸಂಬಂಧಪಟ್ಟ ಈಗ ಮತ್ತೆ ಡಿ ಸಿ ಆಫೀಸಿಗೆ ಬರ್ತದೆ, ತಮಗ್ ಬರ್ತದೆ. ಇದರಲ್ಲಿ ಸುಮಾರು ಮಾನದಂಡಗಳಿದ್ದಾವೆ. ಸೊ ಈಗ ನಾವು ಜೀವಂತ ಕೊಡಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರಿಗೇನೋ ಒಂದು ಸಣ್ಣ ಪರಿಹಾರ ಕೊಡೋದಕ್ಕೆ ಸತ್ತಿರೋರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಬೇರೆಯವ್ರಿಗೆಲ್ಲ ಕಾಯಿಲೆಗಳಿದ್ರೆ ಒಂದು ತರ್ಟಿ ಟು ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ. ಸೊ ತಮ್ಮಿಂದ ಇದು ಯಾರು ನೋಡ್ಕೊಳ್ತಾರೆ, ಒಂದು ದಿವಸ ಕೂಡ ಒಂದು ಗಂಟೆ ಡಿಲೇ ಆಗ್ಬಾರ್ದು. ಅವತ್ತಿಂದ ಅವತ್ತೇ ರೆಕಾರ್ಡ್ಸ್ ಅವ್ರು ಏನ್ ಕೇಳಿರ್ತಾರೆ ಅದು ಇಲ್ಲ ಬೇಸಿಕ್ ರೆಕಾರ್ಡ್ಸ್ ಗೊತ್ತಿದೆ ನಮ್ಗೆ. ಒಂದು ಡೆತ್ ಸರ್ಟಿಫಿಕೇಟು, ಒಂದು F I R copy, post mortem reports ಇಷ್ಟಿದ್ದು. ಬೇರೆದು ಸ್ವಲ್ಪ ವ್ಯತ್ಯಾಸ ಇದ್ರೆ ಕೂಡ ನಾವು ಪರಿಗಣಿಸಿ ಅಂತೇಳಿ ನಾವು ಮನವಿ ಮಾಡಿದ್ವಿ. ಸೊ ಇವನ್ನೆಲ್ಲ ಅನ್ನೆಸೆಸರಿ ಯಾವುದೇ ಕಾರಣಕ್ಕೂ ತಡ ಆಗ್ಬಾರ್ದು. ಇಮಿಡಿಯೇಟ್ ಆಗಿ ಅದಕ್ಕೆ ರಿಪ್ಲೈ ಕೊಡ್ಬೇಕು. ಈಗ ಅದು ಯಾಕಂದ್ರೆ ಇಲ್ಲಿ ಏನಾಗಿದೆ, ಆಕ್ಸಿಡೆಂಟ್ಸ್ ಎಲ್ಲ ಪರಿಹಾರ ನಿಧಿ ಬರೋದಿಲ್ಲ. ಮತ್ತೆ ಸುಮಾರು ಇದರಲ್ಲಿ ಮಾನದಂಡಗಳಿದಾವೆ. ಅದು ಮೀರಿ ಇಲ್ಲಿ ನಮ್ಮ ತಾಲೂಕಲ್ಲಿ ಬಡವರು ಜಾಸ್ತಿ ಅಂದ್ರೆ ವಿಶೇಷ ಪ್ರಕರಣ ಅಂತಾನೆ ಪರಿಗಣಿಸಿ ಅಂತಾನೆ ನಾನು ಇದು ಅವನ್ನೆಲ್ಲ ಅಪ್ರೂವ್ ಮಾಡಿಸ್ಕೊಂತಾ ಇದೀವಿ. ಸೊ ತಮ್ಮ ಕಡೆಯಿಂದ ಡಿಲೇ ಆಗ್ಬಾರ್ದು. ಸೊ ಯಾವುದೇ ಇಲಾಖೆಗಳಿಗಾಗಿರ್ಬೋದು, ಆ, ಎಲ್ಲ ಬರೀ ಕಾನೂನು ನೋಡ್ಕೊಂಡು ಕೂತ್ಕೊಳ್ಬೇಡಿ, ಸ್ವಲ್ಪ ಬಡವರ ಬಗ್ಗೆ ಕಾಳಜಿ ಇರ್ಲಿ ಈ ವಿಷಯದಲ್ಲಿ.